Morning view.
Hi friends, good morning friends. ಇವತ್ತು ತಮ್ಮನ ಮನೆಯ ಗೃಹ ಪ್ರವೇಶ ಅಂತ ಹೇಳ್ತಾ ಇದ್ನಲ್ಲ ಲಾಸ್ಟ್ ವಿಡಿಯೋನಲ್ಲೆಲ್ಲ. ಇವತ್ತು ನಿನ್ನೆ ವಿಡಿಯೋನಲ್ಲಿ ರಾತ್ರಿ ಹೋಮ ಎಲ್ಲ ಆಯಿತು. ಇವತ್ತು ಗೃಹ ಪ್ರವೇಶದಿದೆ. ಅದಕ್ಕೆ ಬೆಳಗ್ಗೆ 5 ಗಂಟೆಗೇ ಗೃಹ ಪ್ರವೇಶ ಇತ್ತು. ಈಗ ಗಂಗೆ ಪೂಜೆ ಮಾಡ್ತಾಯಿದ್ದಾರೆ. ಗಂಗೆ ಪೂಜೆ ಆದಮೇಲೆ ಗೋಪೂಜೆ ಎಲ್ಲ ಮಾಡಿ ಆಮೇಲೆ ಗೃಹ ಪ್ರವೇಶ ಮತ್ತು ಹಾಲುಕ್ಸೋದೆಲ್ಲ ಇರುತ್ತೆ ಫ್ರೆಂಡ್ಸ್. ಹಾಗೆ ನನ್ನ ವೀಡಿಯೋ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನನ್ನ ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ವಿಡಿಯೋನ ಕೊನೆ ತನಕ ನೋಡಿ.
ఆయన చేతిలో అక్షంతలు వేయించు.
అక్షంతలే.
పరాయినే దుర్వారం పుష్పిణి ఉదాస పుండరీకానాం ధూపోయం ప్రతిగృహ్యతాం.
ಅದೇ.
బాగా చూపించు. కొట్టు కొట్టి అన్నిటికీ వచ్చి చూడండి. ఇంకా భూర్భువస్సువః
ಅದು ಕೊಡಿ, ಇದು ರಾಣಿ ಇದು.
వద్దు వద్దు, ఈడే కొట్టు. అట్ట కొట్టు.
ఉండి నీళ్ళు చూపించు.
నేను
భూర్భువస్సువః తత్సవితుర్వరేణ్యం భర్గో దేవస్య ధీమహి ధియో యో నః ప్రచోదయాత్.
ఆయమ్మ.
ಇಲ್ಲ ಬಿಡು, ಪರವಾಗಿಲ್ಲ ಬಿಡು.
ఫోటో వదిలిపో, దేవుని
ಈಗ ತಿರುಗಿಸಿ.
బాచుకో గంగాదేవి పిచ్చుకొని పో.
ಇದು ಅಲ್ಲೇ ಇಡಬೇಕು.
అటుకాయ గంగాదేవి దేవతాభ్యో నమః. పూగీపతాం పూర్ణయామి.
ಯಾವ ಸಮಯ ಆಫೀಸ್
పూజ అయిపోయింది నాకు. నువ్వు లేకపోతే దీర్ఘ పూజ పడతారు. హిరణ్య గర్భ తట్టి తట్టి అమ్మా సామాన్ మండి ఎందుకు చేయాలి? అది ఇచ్చిరు ఆయనకి.
ಅದು.
ఆయన తాగుకొని దాని చేస్తుందాన్ని దానికి. ఇంకో ముత్తైదు రమ్మని ఎవరు ఇంకో ముత్త ఓపెన్ ఇచ్చిడు.
ಕೊಡೋಣ ತಾಂಬ.
ಅದು
రఘునాథ్ అంతా పారాడుకొని వస్తాం నిదానంగా. ఆయన చేపట్టుకోండి, ఆయన చేతిలో పట్టుకోండి. కరెక్ట్. ఇంకో రెండు ఆడవాడు
అడుక్కో.
ఓపెన్ ఇచ్చుడు. ఎవరు ఆయన లోకా కోతలు నువ్వు అంతా.
ఇట్రా లోపలికి రా, లోపలికి రా.
నువ్వేమ మహాదేవీ చ విద్మహే విష్ణుపత్ని చ ధీమహి తన్నో లక్ష్మి ప్రచోదయాత్.
ರೆಡಿ ಆಗಿದೆ ಅಮ್ಮ, ರೆಡಿ ಆಗಿದೆ.
యం సమర్పయామి. పూర్వ
ಅಜ್ಜಿನೂ ಬರಲಿ ಇರು. ಅಲ್ಲ, ಹೇಳಿದ್ದು ತಲೆ ಮೇಲೆ ಇಟ್ಕೊಂತೀಯ.
గంగాభ్యామి.
ಅಟ್ಲು ಬಿಟ್ಟು
వా చెప్పడం చెప్తున్నా. అలంకరణార్థే పుష్పమాలికాని సమర్పయామి.
Done.
అలంకరణార్థే పుష్ప గంధాన్ ధారయామి. చుట్టి గొంతుకయ్యి గంధం పెట్టిండవా గుంటుగా? కుంకుమ కుంకుమ పెట్టిండవా? అలంకరణార్థే పుష్పమాలికాని సమర్ప అట్లా ఆగ్రేయ సర్వదేవానాం ధూపోయం ప్రతిగృహ్యతాం. తప్ప తోకమాటై నవాబాజస్య సద్గతేః క్షీరేణ స్నపయామి. క్షీరస్నానమిదం సమర్పయామి. కవర్ చాలు. ఆ పశుయమ పశుయామి. ధ్యేయం విశ్వాత్మానం పరాయణం నారాయణ పరోద్యుమ. ఆమెకి అక్కడికి ఇచ్చిరండి. వాకు ఒక్కరు ఆవు ముట్టు నమస్కారం చేసుకోండి. మా అమ్మ తల్లి.
ಈಗ ಗಂಗೆ ಪೂಜೆ ಆಯಿತು, ಹಾಗೆ ಗೋ ಪೂಜೆ ಕೂಡ ಆಯಿತು. ಈಗ ಗಂಗೆ ತಗೊಂಡು ನಾವು 5 ಜನ ಮುತ್ತೈದೆಯರು ಮೇಲೆ ಹೋಗ್ತಾ ಇದ್ದೀವಿ. ಅಂದರೆ ಕೆಳಗಡೆ ಗ್ರೌಂಡ್ ಫ್ಲೋರಲ್ಲಿ ಒಂದು ಚಿಕ್ಕದಾಗಿರುವಂಥ ಒಂದು ರೂಮ್ನ ಕಟ್ಕೊಂಡಿದ್ದಾರೆ, ಯಾಕಂದರೆ ಅದು ಬಾಡಿಗೆ ಕೊಡೋದಕ್ಕೆ ಅಂತ. ಮೇಲೆ ಬಂದು ಫಸ್ಟ್ ಫ್ಲೋರಲ್ಲಿ ಅವರು ಮನೆ ಮಾಡ್ಕೊಂಡಿದ್ದಾರೆ, 1 BHK. ಈಗ ಮೇಲೆ ಹೋಗ್ತಾ ಇದ್ದೀವಿ. ಕೆಳಗಡೆ ಏನಕ್ಕೆ ಪೂಜೆ ಮಾಡಿದ್ರು ಅಂದರೆ ಗೋವೇನಾದರೂ ಒಳಗಡೆ ಬರೋಕ್ಕಾಗುತ್ತೇನೋ ಅಂತ ಮಾಡಿದ್ರು. ಆದರೆ ಗೋ ಬರೋದಕ್ಕಾಗಿಲ್ಲ, ಯಾಕಂದರೆ ಸ್ಟೆಪ್ಸ್ ಇತ್ತಲ್ಲ ಅದಕ್ಕೆ.
క్షీరేణ స్నపయామి. మమట క్షీరస్నానమిదం యామి. సలో వసే సల్కను.
ಈಗ ಹೊಸಲು ಪೂಜೆ ಎಲ್ಲ ಆಯಿತು. ಈಗ ಕಲಶ ತಗೊಂಡು ಹಾಗೆ ದೇವ್ರ ಫೋಟೋ ತಗೊಂಡು ಒಳಗಡೆ ಬರ್ತಾರೆ. ಇಲ್ಲಿಗೆ ಗೃಹ ಪ್ರವೇಶ ಆದಾಗೆ ಹಾಗೆ ಹಾಲುಗ್ಸೋ ಶಾಸ್ತ್ರ ಕೂಡ ಇರುತ್ತೆ. ಹಾಲುಗ್ಸೋವಾಗ ನಾವು ಎಲ್ಲರೂ ಬ್ಯುಸಿ ಇದ್ವಿ, ಅದಕ್ಕೆ ವೀಡಿಯೋ ಮಾಡೋದಕ್ಕಾಗಿಲ್ಲ. ಅದೊಂದು ಕ್ಲಿಪ್ಪಿಂಗ್ ಮಿಸ್ ಆಯಿತು ಅಂತಲೇ ಹೇಳ್ಬೋದು. ಫ್ರೆಂಡ್ಸ್ ನೋಡಿ, ಈಗ ಗೃಹ ಪ್ರವೇಶ ಮಾಡ್ತಾ ಇದ್ದಾರೆ. ನೋಡಿ, ಕಲಶದಿಂದ ಸೇರನ್ನ ಒದ್ದು ಒಳಗಡೆ ಬರ್ತಾರೆ. ಇಲ್ಲಿಗೆ ಗೃಹ ಪ್ರವೇಶ ಆಯಿತು.
నువ్వు ఫస్ట్ పో దేవుడింటికి, నువ్వు పో. మీరంతా రండమ్మా. దేవుడింటికి పోయి ఫోటో పెట్టు, చాలా ఫోటో పెట్టి. ఆ పెద్ద ఫోటో ఏమమ్మా ఎక్కువ చదువుతుందా? పెద్ద ఫోటో
ಸ್ವಾಮಿ ನಿಮ್ಕಾಯಿ.
ನೀ ಚುಮ್ಸಿದ್ಯಾ? ಹಾಂ, ಹೇಳು. ಗಂಧ ಇಡಮ್ಮ, ಗಂಧ ಇಡು.
గంధం పెట్టు, కుంకుమ పెట్టు.
ಅದೇ ಕೊಡು, ಬಟ್ಟೆ ಇದೆಯಲ್ಲ.
ఫోటో పెడుతాపా మహాన్ బాబా जब ओमकार भैया अब लग गई है.
ಕೊಡು. ನೀನು ಕೊಡು, ಹೊಡಿತಾರೆ.
ಕಾಲ್ ಮೇಲೆ పెట్టుకో.
అల్లిగా
ಅದು ನನ್ಗೆ ಗೊತ್ತಾಗಲ್ಲ. Morning weave.
ಪ್ರತಿಷ್ಠಮೇವ శాంతి శాంతి. అహం వో అభివాదయే.
ನಮ್ಮ ಹರ್ಷಿತ್ ಅವ್ರ ಪ್ರಸಾದ ರೆಡಿ ಮಾಡ್ತಾವ್ರೆ. ಮದುವೆ ಹುಡ್ಗ ಬಂದ.
ಹುಡುಗಿ ನೋಡಕ್ ಹೋಗ್ಬೇಕು ಇವಾಗ.
ಏ ಬಾರ ಇಲ್ಲಿ.
ಕೇಸರಿ, ಬಿಳಿ, ಹಸಿರು.
ಅಡುಗೆಗೆಲ್ಲ ರೆಡಿ ಮಾಡ್ತಾ ಇದ್ದಾರೆ ನಮ್ಮಮ್ಮನೇ ಭಟ್ರು. ಮತ್ತೆ
ಅಲ್ಲ, ಅಡುಗೆ ಮಾಡಬೇಕು ಅಂದ್ರೆ ಫಸ್ಟ್ ಆಫ್ ಆಲ್ ಆಗೋದೇ ಇಲ್ಲ. ಎಲ್ಲೋದ್ರೂ ನಂಗೆ ಅಡುಗೆ ಕೆಲಸನೇ ಇರ್ತಾರೆ.
ನಮ್ಮ ಮಂಜಕ್ಕ ಎಲ್ಲ ಕುಯ್ ಕೊಡ್ತಾ ಇದ್ದಾರೆ.
ಫ್ರೆಂಡ್ಸ್, ಇವತ್ತು ಅಡುಗೆ ಮಾಡ್ತಾಯಿರೋದು ನಾನೇ. ಆದರೆ ನಿಜವಾಗ್ಲೂ ಹೇಳ್ತೀನಿ, ಅಡುಗೆ ಮಾಡೋದಕ್ಕಂದರೆ ನನಗೆ ಇಷ್ಟನೇ ಆಗಲ್ಲ. ಇಷ್ಟ ಆಗದೆ ಇರೋ ಕೆಲಸ ಅಂದರೆ ಇದೊಂದು. ಬೇರೆ ಏನು ಕೆಲಸ ಆದರೂ ಮಾಡ್ಬೋದು, ಯಾಕಂದರೆ ಅಡುಗೆ ಮಾಡೋದು ಪ್ರತಿದಿನ ಬೆಳಗ್ಗೆ ಆಯಿತು, ಮಧ್ಯಾಹ್ನ ಆಯಿತು, ರಾತ್ರಿ ಆಯಿತು ಅಂದರೆ ಅಡುಗೆ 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 ಅನ್ನೋದೇ ಇರುತ್ತಲ್ವ ಪ್ರತಿಯೊಬ್ರಿಗೂ ಅಷ್ಟೇ. ಹೆಣ್ಮಕ್ಳು ಸಾಮಾನ್ಯವಾಗಿ ಎಲ್ರಿಗೂ ಅಡುಗೆ ಮಾಡೋದು ಅಂದರೆ ಸ್ವಲ್ಪ ಕಷ್ಟನೇ ಅನಿಸುತ್ತೆ. ಯಾಕಂದರೆ ಪ್ರತಿದಿನ ಅದನ್ನು ಮಿಸ್ ಮಾಡೋ ಹಂಗಿಲ್ಲ. ಬೇರೆ ಏನು ಕೆಲಸ ಮಿಸ್ ಮಾಡಿದ್ರೂ ಈ ಕೆಲಸ ಮಿಸ್ ಮಾಡೋದಕ್ಕೆ ಆಗಲ್ಲ. ಅದಕ್ಕೆ ಯಾರೂ ಕೂಡ ಇಷ್ಟಪಡಲ್ಲ ಅನ್ಕೋತೀನಿ. ಆದರೆ ಇಷ್ಟಪಡದೇ ಇದ್ದರೂ ಕೂಡ ಮಾಡಲೇಬೇಕು, ಯಾಕಂದರೆ ಹೊಟ್ಟೆ ಕೇಳಲ್ವಲ್ಲ ಅದಕ್ಕೆ. ಫ್ರೆಂಡ್ಸ್ ನೋಡಿ, ಇವತ್ತಂತೂ ನಾನು 150 ಜನಕ್ಕೆ ಊಟ ಮಾಡ್ತಾಯಿದ್ದೀನಿ. ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ಅಂತಲೇ ಹೇಳ್ಬೋದು ಇಷ್ಟು ಜನಕ್ಕೆ ಅಡುಗೆ ಮಾಡ್ತಾಯಿರೋದು. ಯಾವಾಗಲೂ 50 ಜನಕ್ಕೆ ಅಡುಗೆ ಮಾಡೋದು ಬರ್ತಾಯಿತ್ತು, ಆದರೆ ಇವತ್ತು ಒಂದು 150 ಜನಕ್ಕೆ ಅಡುಗೆ ಮಾಡ್ತಾಯಿದ್ದೀನಿ. 5 kg pulao ಮಾಡ್ತಾಯಿದ್ದೀನಿ. 5 kg pulao, ಹಾಗೆ ವೈಟ್ ರೈಸು ಮತ್ತು ಸಾಂಬಾರು, ಮತ್ತು ಹೆಸರುಬೇಳೆ ಆಲೂಗಡ್ಡೆ ಪಲ್ಯ, ಪಾಯಸ, ಸಬ್ಬಕ್ಕಿ ಪಾಯಸ. ಸಬ್ಬಕ್ಕಿ ಪಾಯಸನೂ ಅಷ್ಟೇ ನಾನು ಫಸ್ಟ್ ಟೈಮ್ ಮಾಡಿದ್ದು. ಅದು ಯೂಟ್ಯೂಬಲ್ಲಿ ನೋಡಿಕೊಂಡೇ ಮಾಡಿದ್ದು. ಅದು ಎಷ್ಟು 1 kg ಸಬ್ಬಕ್ಕಿ, 1 kg ಶಾವಿಗೆ ಹಾಕಿ ಮಾಡಿದ್ದು. ಹೇಗೆ ಬರುತ್ತೋ ಏನೋ ಅಂತ ಒಂದು ಸ್ವಲ್ಪ ಭಯ ಕೂಡ ಇತ್ತು. ಆದರೂ ಕೂಡ ಭಯ ಏನಾಗಿಲ್ಲ, ಧೈರ್ಯವಾಗಿ ಮಾಡಿದೆ. ಹೇಗೆ ಬರುತ್ತೋ ನೋಡೋಣ ಅಂತೇಳಿ. ಆದರೆ ತುಂಬ ಚೆನ್ನಾಗಿ ಬಂತು ಪಾಯಸ ಮಾತ್ರ, ಸೂಪರ್ ಅಂದರೆ ಸೂಪರಾಗಿತ್ತು. ಪಲಾವ್ ಕೂಡ ಅಷ್ಟೇ, ಎಲ್ಲ ಐಟಮು ತುಂಬ ಚೆನ್ನಾಗಿತ್ತು. ಎಲ್ಲರೂ ಇಷ್ಟಪಟ್ಟರು ಅಡುಗೆ. ನನಗಂತೂ ಕಷ್ಟಪಟ್ಟು ಮಾಡಿದ್ಮೇಲೆ ಅದು ಚೆನ್ನಾಗಿರ್ಬೇಕಲ್ವ, ಒಂದು 10 ಜನ ಆದರೂ ಚೆನ್ನಾಗಿದೆ ಅಂತ ಹೇಳಿದ್ರೆ ಅದೊಂಥರ ಖುಷಿ ಕೊಡುತ್ತೆ. ತುಂಬ ಖುಷಿ ಆಯಿತು, ಎಲ್ಲರೂ ಚೆನ್ನಾಗಿದೆ ಅಂತಲೇ ಹೇಳಿದ್ರು.
ಹಾಗೆ ಸಾಂಬಾರು ಕೂಡ ತುಂಬ ಚೆನ್ನಾಗಿತ್ತು. ಹಾಗೆ ಆಲೂಗಡ್ಡೆ ಪಲ್ಯ ಮತ್ತು ಕೋಸಂಬರಿ, ಪಾಯಸ, ಪಲಾವು, ಅನ್ನ ಸಾಂಬಾರು ಮತ್ತು ಹಪ್ಪಳ ಮಾಡಿದ್ವಿ. ಹಾಗೆ ಬಜ್ಜಿ ಮಾಡಿದ್ವಿ. ಬಜ್ಜಿ ಅಂತೂ ನಾನು ಮಾಡಿಲ್ಲ, ಬಜ್ಜಿ ನಮ್ಮಮ್ಮನೇ ಮಾಡಿದ್ದು. ಯಾಕಂದರೆ ಅವ್ರಿಗೆ ರೂಢಿ ಇತ್ತು ಬಜ್ಜಿ ಮಾಡೋದಕ್ಕೆ. ಅದರಲ್ಲೂ ನನಗೆ ಇಷ್ಟೊಂದು ಅಡುಗೆ ಮಾಡೋ ಅಷ್ಟರಲ್ಲಿ ತುಂಬಾ ಸಾಕಾಗ್ಬಿಡ್ತು. ಅದಕ್ಕೆ ಅಮ್ಮನಿಗೇ ಹೇಳಿಬಿಟ್ಟು ನಾನು ಹೋಗ್ಬಿಟ್ಟೆ. ಟೈಮು 11 ಗಂಟೆ ಆಯಿತು ಕರೆಕ್ಟಾಗಿ. ಒಂದು 6:30 7 ಗಂಟೆಗೇನೋ ನಾವು ಅಡುಗೆ ಮಾಡೋದಕ್ಕೆ ಬಂದಿದ್ದಕ್ಕೆ 11 ಗಂಟೆ ಆಯಿತು. ನಿಜವಾಗ್ಲೂ ತುಂಬಾ ಟಯರ್ಡ್ ಕೂಡ ಆಯಿತು. ಲೈಫಲ್ಲಿ ಫಸ್ಟ್ ಟೈಮ್ 150 ಜನಕ್ಕೆ ಅಡುಗೆ ಮಾಡಿರೋದು ಅಂದರೆ ತುಂಬ ಜನ ನಮ್ಮ ಅತ್ತೆಯವರೆಲ್ಲರೂ ನಿನ್ನೆ ಕರಿಬೇಕಾಗಿತ್ತು ನಾವೂ ಭಟ್ರ ಕೆಲಸಕ್ಕೆ ಅಂತ ಹೇಳ್ತಾಯಿದ್ರು, ಕಾಮಿಡಿ ಮಾಡ್ತಾಯಿದ್ರು. ನಿಜವಾಗ್ಲೂ ಒಂದು ಕಡೆ ಖುಷಿನೂ ಅನಿಸುತ್ತೆ, ಒಂದು ಕಡೆ ಕಷ್ಟನೂ ಆಯಿತು. ಆದರೆ ಏನು ಮಾಡೋದಕ್ಕಾಗಲ್ಲ. ಭಟ್ರನ್ನ ಇಡ್ಬೋದಾಗಿತ್ತು, ಆದರೆ ಸಿಂಪಲಾಗಿ ಅಲ್ವಾ ಮಾಡಿದ್ದು ಅಂತ ಒಂದು 50ರಿಂದ 100 ಜನ ಆಗುತ್ತೆ ಅಂದ್ಕೊಂಡ್ವಿ. ಆದರೆ ಒಂದು 150 ಜನಕ್ಕೆ ಅಡುಗೆ ಆಯಿತು, ಪರವಾಗಿಲ್ಲ. ಹಾಗೆ ಅಡುಗೆ ಮಾಡುವಾಗ ಒಂದು ಸ್ವಲ್ಪ ಭಯ ಕೂಡ ಇರುತ್ತೆ. ಯಾಕಂದರೆ ಸಾಲ್ಟೇಜ್ ಆದ್ರೂ ಕಷ್ಟನೇ, ತುಂಬ ಮಿಕ್ಕೋದ್ರೂ ತುಂಬ ಕಷ್ಟ ಅಲ್ವಾ. ನಾವು ಇಷ್ಟು ಇಷ್ಟು ಜನ ಬರ್ತಾರೆ, ಇಷ್ಟು ಜನಕ್ಕೆ ಇಷ್ಟು ಅಡುಗೆ ಮಾಡಬೇಕು ಅನ್ನೋದೊಂದು ಟೆನ್ಷನ್ನು. ಯಾಕಂದರೆ ಯಾವಾಗಲೂ ಮಾಡದೇ ಇರೋರಿಗೆ ಅದು ಅಳತೆ ಸಿಗಲ್ಲ, ಹೇಗೆ ಮಾಡೋದು, ಎಷ್ಟು ಹಾಕೋದು, ಇಷ್ಟು ಜನಕ್ಕೆ ಇಷ್ಟು ಅನ್ನೋದು. ನಿಜವಾಗ್ಲೂ ನಾನು ಹೇಗೆ ಮಾಡೋದನ್ನ ನನಗೆ ಗೊತ್ತಿಲ್ಲ. ಮಿನಿಮಮ್ ಒಂದು 5 kg ಹಾಕೋಣ ಅಂತೇಳಿ 5 kg pulao ಮಾಡಿದೆ. ಆದರೆ ತುಂಬ ಉಳಿದು ಹೋಗಿಲ್ಲ, ಸಾಲ್ಟೇಜ್ ಕೂಡ ಆಗಿಲ್ಲ, ಕರೆಕ್ಟಾಗಿ ಸರಿ ಹೋಯಿತು. ಒಂದು ಚಿಕ್ಕ ಬಕೆಟಷ್ಟು ರಾತ್ರಿಗೆ ಮಿಕ್ತು, ರಾತ್ರಿ ತಿನ್ಕೊಂಡ್ರು ಊಟ, ಯಾವುದೂ ಕೂಡ ವೇಸ್ಟ್ ಆಗಿಲ್ಲ. ವೈಟ್ ರೈಸ್ ಮಾತ್ರ ಒಂದು ಚಿಕ್ಕ ಬಕೆಟಷ್ಟು ಉಳ್ದೋಯ್ತು ಅಷ್ಟೇ, ಬೇರೆ ಏನೂ ಉಳಿದಿಲ್ಲ. ಹಾಗೆ ವೇಸ್ಟ್ ಕೂಡ ಆಗಿಲ್ಲ, ಸಾಲ್ಟೇಜ್ ಕೂಡ ಆಗಿಲ್ಲ. ಇದೊಂದು ನನಗೆ ಖುಷಿ ಕೊಡ್ತು. ಫ್ರೆಂಡ್ಸ್ ನೋಡಿ, ನಮ್ಮ ಮಕ್ಕಳು ನಮ್ಮ ಮನೆಯವ್ರನ್ನ ಡಿ ಮಾರ್ಟಿಗೆ ಕರ್ಕೊಂಡು ಬಂದಿದ್ದಾರೆ. ನಾವು ಗೃಹ ಪ್ರವೇಶದಲ್ಲಿ ಬ್ಯುಸಿಯಾಗಿದ್ವಿ, ಅಡುಗೆ ಮಾಡಿಕೊಂಡು ಎಲ್ಲರಿಗೂ ಬಡಿಸ್ಕೊಂಡು. ನಮ್ಮ ಮನೆಯವ್ರು ನೋಡಿ ಮಕ್ಕಳನ್ನ ಡಿ ಮಾರ್ಟಿಗೆ ಕರ್ಕೊಂಡ್ಬಂದಿದ್ದಾರೆ. ಇವ್ರಿಗೆಲ್ಲ ಬಟ್ಟೆ ಎಲ್ಲ ಕೊಡಿಸಿದ್ದಾರೆ. ಹಾಗೆ ಇವರು ಡಿ ಮಾರ್ಟಿಗೆ ಬಂದಿರೋದು ನನಗೆ ಗೊತ್ತೇ ಇಲ್ಲ. ಸಂಜೆ ಹೇಳಿದ್ರು ಈ ಥರ ಹೋಗಿದ್ವಿ ಅಂತ. ನಮ್ಮ ಮನೆಯವ್ರಿಗೆ ಒಂದು 4,500ರಿಂದ 5,000ವರೆಗೂ ಬಿಲ್ ಮಾಡಿಸಿದ್ದಾರೆ.
ಶರ್ಟ್ ಬೇಕಾ?
ಇದು ಸೈಜ್ ಆಗ್ಬೋದು.
ದೊಡ್ಡದಾಗಲ್ಲ. ಏ, ಇದು ಮಾತಾಡ್ಬೇಕು, ಸುಮ್ಮನೆ ಮಾಡೋದಲ್ಲ.
ಹಾಯ್ ಕಣೆ ಹೇಳಿದ್ದು.
ಅವಳು ಹಿಂಗ್ ಇಟ್ಕೊಂಡು ಹಿಂಗ್ ತಿರುಗ್ತಾವಳು.
ಸುಮ್ಮನೆ ಮಾಡಮ್ಮ. ಇದು ಚೆನ್ನಾಗೈತೆ.
ಇದ್ ನೋಡು, ಒಂಥರ ಫೆಡೆಡ್ ಕಲರ್. ಪೂಜಾ, ಪೂಜಾ, ನಮ್ಮ ಬೆಂಗಳೂರು.
ಲೈಟ್ ಕಲರ್ ಚೆನ್ನಾಗಿ.
ಯಾವ ಒಂದು ಇಟ್ಕೋ ಸಾಕು.
ನಮ್ಮ ಪೂರ್ವಿಗೆ ಸೊಂಟ ಅಳ್ಟೈತ್ ಬಡಿಸಿ ಬಡಿಸಿ ಪಾಪ ಎಷ್ಟೊಂದು ಜನಕ್ಕೆ ಬಡಿಸ್ತಾಳೋ ಅಲ್ಲ ಚಿನ್ನಿ. Break dance, break dance dress. ಅಯ್ಯೋ ಸಾರು ಹಾಕ್ಬೇಕು, ಅನ್ನ ಹಾಕಿದೆ ಸಾರು ಹಾಕಿಲ್ಲ.
ಹೋಗು ಹೋಗು ಹೋಗು, ಬೇಗ ಸಾರಕ ಅವನ.
ಓಡು ಓಡು ಓಡು, ಹೋಗಮ್ಮ, ಮಾಮ ಹಾಕ್ತಾರೆ, ಹೋಗಮ್ಮ. ನೀನು ಸಾರು ಹಾಕ್ಬಿಡೋಗು ಅಮ್ಮ ಅಮ್ಮಗೆ. ವಿನೋದ್ ಮಾಮಗೆ ಸಾಂಬಾರು ಅಂತ ಹಾಕೋಗು.
ಇಲ್ಲಾಂದ್ರೆ ಅವ್ರು ತಿನ್ನಲ್ಲ ಹೋಗು.
ಹೋಗು ಹೋಗು, ಮಾಮಗಂತೆ ಹೋಗು. ಏನು ಏನಾಯ್ತು? ಸೇಮಾ? ಇವಾಗ ಮ್ಯಾಚ್ ಮ್ಯಾಚ್ ಆಗೈತಾ?
ಅದು ಇನ್ನೊಂದಿಲ್ಲ.
ಎಲ್ಲ ಏನಾಯ್ತು?
ನಿನ್ ಪ್ಯಾಂಟ್ ಇನ್ನೊಂದಿಲ್ಲ.
ಹ್ಞೂ ಸರಿ ಹೋಗು.
ಹೋಗಲ್ಲ, ಸಾಂಬಾರ್ ಹಾಕೋದು.
ಬಟ್ ನೀನು ಹಾಕಿದ್ರೇನಂತೆ ಅವ್ರು ತಿನ್ನೋದು ಏನ?
ನಾನೆಲ್ಲ ಇಲ್ಲಿ ಬರ್ತೀನಲ್ಲ, ನಾನು ಹಾಕೋದೇ ಇಲ್ಲ.
ಹಾಂ. ಏನಕ್ಕೆ?
ವಿಡಿಯೋ ಮಾಡ್ತೇನೆ ನಂಗಂತೂ.
ಏನು ಮಾಡ್ತೀಯ?
ವಿಡಿಯೋ.
ಯಾವಾಗ?
ಇವಾಗ ಮಾಡ್ತೀಯ, ಅವತ್ತು ಮಾಡ್ತೀಯ, ಇವತ್ತು ಮಾಡ್ತೀಯ.
ನೀನು ಬರ್ತೀಯಲ್ಲ ಫೋನಲ್ಲಿ, ಅದಕ್ಕೆ ನಿಮ್ಮ ಅಪ್ಪ ಫೋನಲ್ಲಿ. ಅಯ್ಯಪ್ಪ, ನೀನು ಅವ್ರನ್ನೆಲ್ಲ ಹೋಗ್ಬಿಟ್ಟು ಮಾತಾಡ್ಸ್ಕೊಂಬ, ಹಾಯ್ ಹೇಳ್ರಿ ಅಂತ.
ಇಲ್ಲ.
ಅಲ್ಲಿ ಹೋಗ್ಬಿಟ್ಟು ಇಲ್ಲಿ ಹೋಗಿ ಹಿಂಗೆ ಹಿಡ್ಕೊ, ಅಡ್ಡ ಇಕ್ಕೊಂಬರ್ದು ಕ್ಯಾಮ್ರಾಗೆ. ಹ್ಞೂ ಹೋಗು. ವಿನೋದ್ ಮಾಮನ ನಿನ್ನ ಹೆಸ್ರೇನು ಅಂತೆಲ್ಲ ಕೇಳ್ಕೊಂಬ ಹೋಗು. ಓಡು ಓಡು ಓಡು. ಕೇಳ್ಬೇಕು. ನಮ್ಮ ಪೂರ್ವಿ ಅಜ್ಜಿ ಆಗ್ಬಿಟ್ಟಿದ್ದಾಳೆ, ಸೊಂಟ ಎಲ್ಲ ಅಳ್ಟೋಯ್ತಂತೆ ಎಲ್ಲರಿಗೂ ಬಡಿಸಿ ಬಡಿಸಿ.
ಈ ಥರ ಮಾಡಿ ವಿಡಿಯೋ ಸತ್ತಲ್ಲ. ಏನು?
ಅಂಕಲ್, ಎಷ್ಟು ವರ್ಷ ಆಯ್ತು ಮದುವೆ ಆಗಿ?
ಕಟ್ ಮಾಡ್ಬಿಟ್ಟು ಹಂಗೆ.
20 ವರ್ಷ.
ಇವತ್ತು ನಮ್ಮ ಅಂಕಲ್ ಆಂಟಿ ಆನಿವರ್ಸರಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ.
ಎಲ್ಲೇ ಹುಡುಗರು
ಇದರಲ್ಲಿ ಮ್ಯಾಚ್ ಬಾಕ್ಸ್.
ಮ್ಯಾಚ್ ಬಾಕ್ಸ್ ತಂಬ. ನಿಮ್ ತಮ್ಮ ಎಲ್ಲೋದ?
ಅವ್ನ್ ಬೃಂದನೆಲ್ಲದ?
ಮಾ ಅವಡ ಅಪ್ಪ ಎತ್ಕೊಳಮ್ಮ.
ಏ ಬೃಂದನ್ ಬಂದಿಲ್ಲ ಅವ್ನ್ ಬೃಂದನ್ ಮೋನಿಶ್.
ನಿನ್ನೆನೆ ಇವತ್ತ ಆಂಟಿ?
ಏ ಬನ್ರ, ಏ ಮೋನಿ.
ಈ ಪದ್ಯ ತಾನೇ ಮೇಯ್ನು. ಇಬ್ರು ಇಟ್ಕೊಳ್ರಿ.
ಇಲ್ಲ ಅಂತಮ್ಮ.
Happy anniversary.
Thanks ಅಮ್ಮ.
ಇರು ಉಂಡು ಐಫೋನ್ ಅದು.
ಸರಿ ಬೃಂದ.
ಸೈಡಿಗೆ ಬರೋ, ಸೈಡಿಗೆ ಬರೋ.
ಆಂಟಿ ಅದು ಕಟ್ಟ ಎಲ್ಲ ಅದೇ.
ಕಟ್ ಮಾಡ್ಲಾ? ಗೊತ್ತಿಲ್ಲೇನಾ?
ಅದು ಅದೆತ್ಕೋದ್ನೆ ರಮೇಶ್.
ಇಲ್ಲ ನೋಡ್ರಿ.
ಇಲ್ಲಿ ನೋಡ್ರಿ, ಈ ಕಡೆ ನೋಡ್ರಿ.
ಕೇಕ್.
ಐಸ್ ಕೇಕ್ ಅಲ್ಲ, ಐಸ್ ಕೇಕ್ ಸಿಗ್ತದೆ ಅಂದ್ರೆ
<laughs>
ಮಾಡ್ರಿ
ಹೇ.
ನೋಡ್ಬೇಕಾ?
ನೋಡಿ ನೋಡಿ
ನೋಡಿ
అట్లా పెట్టుకున్నా.
ಹಾಂ ಹಾಂ,
పెండ్లా కూడా ఇట్లా చేసి
ನಿಮ್ಮ ವೈಫ್ ಬಗ್ಗೆ ಒಂದೆರಡು ಮಾತಾಡ್ಬೇಕಪ್ಪ ಇವಾಗ.
ಏನ್ ಮಾತಾಡ್ತೀವಿ, ಟೈಮ್ ಆಯ್ತು.
ಅವ್ನು ಡ್ಯೂಟಿಗೆ ಹೋಗ್ಬೇಕಲ್ಲ ಈಗ.
ಫೋಟೋ ತೆಗೀರಿ ನಮ್ದು ಅಂತ
ಹರ್ಷಿತಾ, ನೀನ್ ತಿನ್ಸೋಗೋ.
ಅದು ಕಂಪ್ನಿ ಬಾಟ್ಲಿಲ್ಲ.
ಬಾನಲ್ಲಿ ಅದೇ ಬಾಂಡೇದಿ.
ಇಲ್ಲ ನೋಡಿ,
ನಾನು ಬರ್ಲಾ?
ಆಯ್ತು, ಅಲ್ಲಿ ನೋಡಿ, ಅಲ್ಲಿ ಕ್ಯಾಮ್ರಾ ಚೆನ್ನಾಗಿ ಬರುತ್ತೆ. ಹೋಗಿ ಮನೆ ಪ್ರಿಯಾ, ಪ್ರಿಯಾ ಹೋಗ್ ಪ್ರಿಯಾ, ಅಲ್ಲಿ ಹೋಗಲ್ಲಿ.
ಬಾರೋ ಮನೆ. ಈ ಫೋಟೋ ತೆಗಿತಾ ವಿಡಿಯೋ ಮಾಡ್ದ ನೀನು?
ಎರಡೂ ಮಾಡ್ತಾ ಇದ್ದೀನಿ.
ಎರಡು ಆಗುತ್ತೆ ಹಂಗೆ.
ಆಗುತ್ತಾ?
ಇನ್ನೇನು ವಿಡಿಯೋ ಮಾಡ್ತಾ ಫೋಟೋ ತೆಗಿಬೋದಲ್ಲ.
ಓಕೆ ಹರ್ಷಿ, ನೀನು ಹಂಗೆ ನಿಂತ್ಕೋ, ಜಾಯ್ನ್ ಆಗು, ಸೆಲ್ಫಿ ತಗೊಳ್ಳೋಣ ಆಮೇಲೆ.
ಇನ್ನ ಈ ಕಡೆ ಬನ್ರಿ, ಅಲ್ಲಿ ನಿಂತ್ಕೊಳ್ಳ ಅವ್ರಿಬ್ರು ನೋಡೋಣ.
ಹಂಗೆ ಸೆಲ್ಫಿ ತಗೋ.
ಕೆಲ್ಸಕ್ಕೆ ಹೋಗ್ತಾರೆ, ಫುಲ್ ಬ್ಯುಸಿ ಆಗವ್ರೆ, ಅದಕ್ಕೆ ಓಡ್ತಾವ್ರೆ. ಟೈಮ್ ಆಯ್ತು ಅಂದ್ಬಿಟ್ಟು ಅದಕ್ಕೆ ಅರ್ಜೆಂಟ್ ಅರ್ಜೆಂಟಲ್ಲಿ.
ಜಾಗ ಇಷ್ಟ. ಸ್ವಲ್ಪ ಸ್ವಲ್ಪ ಕೊಡು, ಎಲ್ಲಾರ ತಿನ್ಸ್ಬಿಟ್ರೆ ಅಷ್ಟೇ ಜೋರಾಗೋದು.
ತಿನ್ಸು ತಿನ್ಸು.
ಫ್ರೆಂಡ್ಸ್, ಇವತ್ತು ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿ ಇತ್ತು. ಇವರು ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮ ಆಗಬೇಕು. ಆದರೆ ನಾನು ಮೊದಲಿಂದ ಅಣ್ಣ ಅತ್ತಿಗೆ ಅಂತ ಕರಿತೀನಿ. ಯಾಕಂದರೆ ನನಗೆ ಅಣ್ಣ ಅತ್ತಿಗೆ ಅಂತ ಕರೆಯೋದಕ್ಕೆ ಯಾರೂ ಇರಲಿಲ್ಲ. ಆಗ ನನಗೇನೋ ಗೊತ್ತಿಲ್ಲ, ಅಣ್ಣ ಅತ್ತಿಗೆ ಅಂತ ಕರಿಬೇಕು ಅಂತ ಅನ್ನಿಸ್ತಾ ಇತ್ತು. ಆಗಿಂದ ನಾನು ಚಿಕ್ಕ ವಯಸ್ಸಿಂದನೂ ನಾನು ನನ್ನ ತಮ್ಮಂದಿರು ಮಾತ್ರ ಎಲ್ಲರೂ ಇವ್ರನ್ನ ಏನೋ ಗೊತ್ತಿಲ್ಲ, ಆಗಿಂದನೂ ಇದು ಅಭ್ಯಾಸ ಆಗಿಬಿಟ್ಟಿದೆ. ಅದಕ್ಕೆ ನಾವು ಅಣ್ಣ ಅತ್ತಿಗೆ ಅಂತಲೇ ಕರಿತೀವಿ. ಆದರೆ ವರಸೆಯಲ್ಲಿ ನಮಗೆ ಚಿಕ್ಕಪ್ಪ ಚಿಕ್ಕಮ್ಮ ಆಗಬೇಕು. ಅವ್ರದ್ದು ಇವತ್ತು ವೆಡ್ಡಿಂಗ್ ಆ್ಯನಿವರ್ಸರಿ ಇತ್ತು. ಅದಕ್ಕೆ ಕೇಕ್ ತೊಗೊಂಡು ಬಂದು ಎಲ್ಲರೂ ಕೂಡ ಸೆಲೆಬ್ರೇಟ್ ಮಾಡಿದ್ವಿ. ತುಂಬ ಖುಷಿಯಾಯಿತು. ಎಲ್ಲರೂ ಒಂದು ಹತ್ರ ಸೇರಿ ಒಂದು ಕೇಕ್ ಕಟ್ ಮಾಡೋದೊಂದು ದೊಡ್ಡ ವಿಷಯ ಅಲ್ಲ, ಆದರೆ ಎಲ್ಲರೂ ಸೇರಿ ಒಂದು ಚಿಕ್ಕದಾಗಿ ಒಂದು ಸೆಲೆಬ್ರೇಟ್ ಮಾಡ್ತೀವಲ್ಲ, ಎಲ್ಲರೂ ಒಂದು ಹತ್ರ ಸೇರ್ತೀವಲ್ಲ, ಅದು ತುಂಬ ಖುಷಿ ಕೊಡುತ್ತೆ. ಆದರೆ ಇನ್ನೂ ತುಂಬ ಜನ ಇದ್ದರು, ಎಲ್ಲರೂ ಬ್ಯುಸಿಯಾಗಿರೋದ್ರಿಂದ ಯಾರೂ ಕೂಡ ಬಂದಿಲ್ಲ. ನಾವೇ ಎಷ್ಟು ಜನ ಇದ್ದೋ ಅಷ್ಟು ಜನನೇ ಬಂದಿದ್ದು.
ಚಿನ್ನಿ, ನನಗೆ ಕೊಟ್ಟಿಲ್ಲ ನಿನ್ನ ಜೊತೆ
ದೊಡ್ಡ ಮಮ್ಮ ಬೇಡ ಅಂತಲ್ಲಮ್ಮ ನಿನಗೆ ಅತ್ತೆಗೆ ಎಲ್ಲ
ಮ್ಯಾಚಿಂಗ್ ಮ್ಯಾಚಿಂಗ್ ಎಲ್ಲ ಮ್ಯಾಚಿಂಗ್ ಮ್ಯಾಚಿಂಗ್.
ಓ, ಮ್ಯಾಚಿಂಗ್ ಐತೆ ಅಂದ್ಬಿಟ್ಟು ತಗೊಂಡಿರೋದ ನೀನು ಐಸು.
ನಮ್ಮ ಚಿನ್ನಿ ಇವಾಗ ನನಗೆ ಕೊಡ್ತಾಳೆ ಐಸ್ ಕ್ರೀಮು.
ಇದು ಯೂನಿಫಾರ್ಮ್ ಇದ್ದಂಗೆ ಐತೆ, ಆರ್ಮಿ ಯೂನಿಫಾರ್ಮ್ ಬರಲ್ಲ, ಕಲರ್ ಗ್ರೀನು ಆ ಥರದ್ದು ಐತೆ.
ಮ್ಯಾಚಿಂಗ್ ಅಂತಮ್ಮ.
ಆ ಡ್ರೆಸ್ ಮ್ಯಾಚಿಂಗ್ ಐಸ್ ಕ್ರೀಮ್ ತಿನ್ನೋದನ್ನ ನಿನ್ನನ್ನೇ ನೋಡ್ತಾ ಇರೋದು ನಾವು. ಎಲ್ಲರೂ ಬಳೆ ಹಾಕೊಂತಾರೆ, ಚಪ್ಪಲಿ ಹಾಕೊಂತಾರೆ, ಬೊಟ್ಟಿಕ್ತಾರೆ ನೋಡಿದ್ದೀನಿ. ಐಸ್ ಕ್ರೀಮ್ ತಿನ್ನೋದು ನೀನೇ first, dress matching ice cream. ನಮ್ಮ ಪೂರ್ವಿನ ನೋಡ್ಬಿಟ್ಟು ಕಲ್ತ್ಕೊಬೇಕು ಅಲ್ಲ ಚಿನಿ? ಚಿನಿ ಹೇಳೋ ಇಲ್ಲಿ.
ಯಾರು ಹೇಳಲ್ಲ.
ಯಾವುದು ಹೇಳಲ್ಲ. ಹೋಗಿ ನೋಡು, ನಂದು ಸೇಮ್ ಟು ಸೇಮು. ಏ
ಡ್ರೆಸ್ ಮ್ಯಾಚಿಂಗ್ ಇದೆ.
ನನ್ನ ಡ್ರೆಸ್ ಮ್ಯಾಚಿಂಗ್ ಇದಕ್ಕೆ ಅಲ್ಲಿಗೆ ಹೋಗೋಣ ನಾವು. ಹಾಂ, ಡ್ರೆಸ್ ಮ್ಯಾಚಿಂಗ್ ಐಸ್ ಕ್ರೀಮ್ ಅಂತೆ, ನಂದಿಲ್ಲಂತೆ.
ಏನಂತೆ?
ಏ ಊಟ ತಿಂದಿಲ್ಲ ಪೂರ್ವಿ, ಕೊಟ್ಬರ್ರಿ.
ನಂದು ಟೂ ನನಗೆ
ಟೂ ಅವೇ.
ಮನ್ವಿತಾ ಇಲ್ಲಿ ನೋಡು, ಸೇಮ್.
ಟೂ ಅವೇ ಅಂತ ಐತೆ.
ಎಷ್ಟೈತೆ ನಿನ್ನ ಹತ್ರ?
ಎಷ್ಟೈತೆ ಗುಂಡು?
ಟೂ ಟೂ
ಗುಂಡು ಎಷ್ಟೈತೆ? ಎಷ್ಟು?
ಅಲ್ಲಿ ನೋಡು, ಆ ಪೂರ್ವಿಗೆ ಹೇಳ್ತಾ ಇರೋದು ಅವಳು, ನನ್ನ ಹತ್ರ ಎರಡೈತೆ ಅಂತ ನೋಡಿಲ್ಲಿ.
ಟೂ ಐತೆ.
I
ನನ್ನ ಹತ್ರ ಡ್ರೆಸ್
ಏನೇನ ಏನೇನ
ನಂದು ಮ್ಯಾಚಿಂಗ್ ಮ್ಯಾಚಿಂಗು.
ನಿನ್ನ ಡ್ರೆಸ್.
ಯಾಕೆ ಕೊಟ್ಬಿಡ್ಬೇಕು? ನೀನು ಕೊಟ್ಟಿಲ್ಲ, ನಾನೇ ಕೊಡಬೇಕು.
ನೆಗಡಿ
ಯಾಕೆ ಬಂದುಬಿಡು.
ನನ್ನ ಫೋನ್ ಎಲ್ಲ.
ಇದು ಓಪನ್ ಮಾಡ್ಕೊಡ್ತೀನಿ ಕೊಡು, ಇದು ಓಪನ್ ಮಾಡ್ತೀನಿ.
ಮನ್ವಿತಾ ಇಲ್ಲಿ ನೋಡು, ಯಾರಿಗದು?
ಹೋಗೋಣ.
ಇನ್ನೊಂದು ಯಾರಿಗೆ? ಅವಳು ಖುಷಿ ನೋಡು, ಅಲ್ಲಿ ನೋಡಿ ನೋಡ್ಕೊ, ಅವ್ರಿಬ್ರು ನೋಡ್ಕೊ.
ಕೊಡಮ್ಮ.
ಹೋಗ ಅಮ್ಮಗೊಂದು ಕೊಡೋಗಮ್ಮ. ಅಪ್ಪ ಕೊಟ್ಬಿಡಿಲ್ಲ ಅಂದ್ರೆ ಅಪ್ಪಗ ಅಪ್ಪ ಕೊಡ್ತೀಯ ಅಮ್ಮಗ?
ಅಪ್ಪ ಕೊಡ್ತೀಯ, ಅಮ್ಮ ಕೊಡ್ತೀಯಮ್ಮ?
ಅಪ್ಪನ ಮಗಳು.
ನೋಡಿ, ನಿಮ್ಮ ಅಪ್ಪ ಕೊಡು.
ಅಪ್ಪನ ಮಗಳು.
ಓಹೋ, ಹೆಂಗೋ ಕೊಟ್ಬಿಟ್ಲಪ್ಪ, ಪರವಾಗಿಲ್ಲ, ಗುಡ್.
అమ్మకి ఇచ్చారు, నాకే ఇచ్చారు.
ಅವನೆಮ್ಮೆ ಪರವಾಗಿಲ್ಲ.
ಬೇರೆ చెప్పೆ ನಮ್ಮಮ್ಮಗೆ ಅಮ್ಮ ಕೊಡಲ್ಲ ಅಂತ.
ನೋಡು, ಅಕ್ಕಗೆ ತೋರಿಸು, ಅಕ್ಕಗೆ ತೋರಿಸು.
ನಿನ್ನ
ಪುರಿ ನೋಡಿ ಎಲ್ಲಿ ತಿಂತಾ ಇದ್ದಾಳೆ ಅಂತ. ಎಲ್ರು ಯಾರಿಗೂ ಗೊತ್ತಾಗ್ದಿರ ಹಂಗೆ ದೊಡ್ಡದು ಅಂದ್ಬಿಟ್ಟು ಸೈಲೆಂಟಾಗಿ ಮನೆ ಹಿಂದೆ ಬಂದು ತಿಂತಾ ಇದ್ದಾಳೆ. ಅಲ್ಲ ಗೊತ್ತು.
ಈ ವೆದರಲ್ಲಿ ಐಸ್ ಕ್ರೀಮ್ ತಿನ್ನೋದು ಮಜಾ.
ಅಬ್ಬಬ್ಬ.
ಫ್ರೆಂಡ್ಸ್, ಹಾಗೆ ಇವತ್ತು ನಮ್ಮ ಚಿನ್ನಿ ನೋಡಿ, ಡ್ರೆಸ್ಸನ್ನ ರಾತ್ರಿ ಹಾಕ್ಕೊಂಡಿದ್ಲಲ್ವ, ಅದನ್ನೇ ಹಾಕ್ಕೊಂಡಿದ್ಲು ಇವತ್ತು ಕೂಡ. ಅವಳು ಯಾವಾಗಲೂ ಬರೀ ಟೀ ಶರ್ಟಲ್ಲೇ ಇರ್ತಾಯಿದ್ಲು ಜಾಸ್ತಿ. ಇವತ್ತು ರಾತ್ರಿ ಹಾಕ್ಕೊಂಡಿರೋ ಡ್ರೆಸ್ಸು ಇವತ್ತು ಕೂಡ ಹಾಕ್ಕೊಂಡಿದ್ಲು. ನಾವೆಲ್ಲರೂ ಕೂಡ ಅವಳನ್ನ ರೇಗಿಸ್ತಾ ಇದ್ವಿ, ಇದೇನಪ್ಪ ಇವತ್ತು ಬ್ರೇಕ್ ಡ್ಯಾನ್ಸು ಡ್ರೆಸ್ ಹಾಕ್ಕೊಂಡ್ಬಿಟ್ಟಿದ್ಯಾ ಅಂತ. ನೋಡಿ, ಹಾಗೆ ನನ್ನ ತಮ್ಮ ಗೃಹ ಪ್ರವೇಶಕ್ಕೆ ಹೊಸ ಡ್ರೆಸ್ ಕೊಡಿಸಿದ್ದ, ಆದರೆ ಅವಳು ಮಧ್ಯಾಹ್ನದಿಂದ ಹಾಕ್ಕೊಂಡಲೇ ಇಲ್ಲ, ಈಗ ಹಾಕ್ಕೊಂಡಿದ್ದಾಳೆ. ಡ್ರೆಸ್ ಹಾಕ್ಕೊಂಡು ಒಂದು ಸ್ವಲ್ಪ ಮಲ್ಕೊಂಡಿದ್ದೆ ಹೋಗಿ ಕೂಡ ಎದ್ಲು. ಮಧ್ಯಾಹ್ನನೇ ಹಾಕ್ಕೊಳ್ಳಿ ಅಂದರೆ ಹಾಕ್ಕೊಂಡಿಲ್ಲ, ಈಗ ಹಾಕ್ಕೊಂಡಿದ್ದಾಳೆ. ಅವಳು ಬರೀ ಟೀ ಶರ್ಟ್ ಬಿಟ್ಟರೆ ಬೇರೆ ಏನೂ ಹಾಕ್ಕೊಳಲ್ಲ. ಅದೇ ಹೆಂಗೋ ಏನೋ ಗೊತ್ತಿಲ್ಲ, ರಾತ್ರಿಯಿಂದ ಅದೊಂದು ಡ್ರೆಸ್ನ ಹಾಕ್ಕೊಂಡಿದ್ದಾಳೆ.
ನಿಕಲಮ್ಮ ಏನೋ
ನೀನು ಹಿಂಗೆ ಇಟ್ಕೋ, ನಾನು ಹಾಕ್ತೀನಿ. ಬೇಗ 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 ಬೇಗ.
ಏನೋ ಇದು ಸ್ನ್ಯಾಪ್ ಆಗ್ತಾ ಇದ್ದಾರೆ.
ಇಟ್ಕಮ್ಮ ನೀನು.
ಮೈ ಗಾಡ್,
ಪೇಪರ್ ಜೊತೆನೆ ತಿಂತವ್ರೆ ನೋಡಿ ಗೈಸ್.
ಪೇಪರ್ ಜೊತೆನಾ ನೋಡು.
ನೋಡ,
ಪೇಪರ್ ತಿನ್ನಲ್ವಲ್ಲ ಆದರೆ.
ಸರಿ, ಇಕ್ರಿ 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 ಬೇಗ. ಏ ಬಂಗಾರಿ ಇಕ್ಕೋ.
ಬೆಳಿಗ್ಗೆಯಿಂದ ಹೊಸ ಬಟ್ಟೆ ಹಾಕ್ಕೊಂಡಿಲ್ಲ, ಇವಾಗ ಹಾಕ್ಕೊಂಡಿದ್ದಾಳೆ. ಹಾಂ, ಬ್ರೇಕ್ ಡ್ಯಾನ್ಸ್ ಡ್ರೆಸ್ ಹಾಕ್ಕೊಂಡಿದ್ದಾಳೆ ನೆನ್ನೆ. ಬ್ರೇಕ್ ಡ್ಯಾನ್ಸು ಡ್ರೆಸ್ ಹಾಕ್ಕೊಂಡಿದ್ದಲ್ಲ ನೆನ್ನೆಯಿಂದ, ಅದರಲ್ಲೇ ಅವಳೆ. ಇವಾಗ ಡ್ರೆಸ್ ಚೇಂಜ್ ಮಾಡವಳೆ.
ತಿನ್ನೋದು.
ಇವರು ನಮ್ಮ ಚಿಕ್ಕಮ್ಮ ನೋಡಿ, ಐಸ್ ಕ್ರೀಮ್ ತಿಂತಾ ಇದ್ರೆ ನನ್ನ ಬಿಟ್ಟು ಅಂತ ಕೇಳ್ತಾವ್ರೆ.
ನಮ್ಮನ್ನ ಬಿಟ್ಟು ಬಿಟ್ಟು ಐಸ್ ಕ್ರೀಮ್ ತಿಂತಾವ್ರೆ.
ರಾಪಿನ್ ಮೈಪ್ಸ್ತಾನ ರಾಪಿನ್ ಮಪ್ಪದಮ್ಮ.
ಫ್ರೆಂಡ್ಸ್ ನೋಡಿ, ಇದೇ ನನ್ನ ತಮ್ಮನ ಮನೆ. 4 ಫ್ಲೋರ್ ಇದೆ. 4 ಫ್ಲೋರಲ್ಲಿ ಒಂದು ಫ್ಲೋರಲ್ಲಿ ಮಾತ್ರ, ಫಸ್ಟ್ ಫ್ಲೋರಲ್ಲಿ ಅವರಿರೋದಕ್ಕೆ, ಇನ್ನು 3 ಫ್ಲೋರನ್ನು ಬಾಡಿಗೆ ಕೊಡೋದಕ್ಕೆ.
ಮನುಷ್ಯಂಗೆ ಟಾಯ್ಲೆಟ್
ಕಂಪ್ಲೇಂಟ್ ಹೇಳಿ, ನಾನು ಮಾತಾಡೋದು ನಂಗೆ
ಕಂಪ್ಲೇಂಟ್ ಆಗಕ್ಕೆ
ಕಂಪ್ಲೇಂಟ್ ಕೊಡಬೇಕು ಒಂದು ಮನುಷ್ಯ ಮೇಲೆ ಅಂತ.
ಮನುಷ್ಯ ಮೇಲೆ ಕಂಪ್ಲೇಂಟ್ ಕೊಡಬೇಕು ಅಂತೆ. ನನ್ನ ಮೇಲೆ ಎಲ್ಲ ತೂಬಿಡ್ತಾನೆ, ಒಂದ್ಸಲ ಒಂದ್ಸಲ ಸೇರ್ಬಿಡ್ತಾನೆ. ಆಮೇಲೆ ನನ್ನ ಮಂಜಕ್ಕನ ಮೇಲೆ ಕಂಪ್ಲೇಂಟ್ ತಗೊಂಡ್ರಿ. ಆಮೇಲೆ ಗೌತಮಮ್ಮನು ಕಂಪ್ಲೇಂಟ್ ತಗಾರ್ರಿ.
ಪ್ರಿಯಾಂಕಾ, ಪ್ರಿಯ ಇದ್ದಾಳಲ್ಲಿ. ತಾತ ಯಾವಾಗಲೂ ಸಿಗರೇಟ್ ಕುಡಿತೈತಿ.
ತಾತನು ಕಂಪ್ಲೇಂಟ್ ಮಾಡ್ಕೊಡ್ರಿ.
ಯಾವಾಗಲೂ ಸಿಗರೇಟ್ ಬಿಡಿ ಕುಡಿತೈತಿ. ಯಾವಾಗಲೂ ಸಿಗರೇಟ್ ಕುಡಿತಾನೆ ಕುಡಿತಾನೆ ಅಂತ.
ಪೂಜಕ್ಕನು ಮಾತಾಡ್ತಾ ಪೂಜಕ್ಕನು ತಗೊಳ್ರಿ ಪ್ಲೀಸ್.
ಸುಮ್ಮನೆ ತಾತ ಸಿಗರೇಟ್ ಕುಡಿತಾನೆ ಯಾವಾಗಲೂ ಅವ್ರ ಮೇಲೆ ಕಂಪ್ಲೇಂಟ್.
ನನ್ನ ತಾತ ಯಾವಾಗೂ ಕಂಪ್ಲೇಂಟ್ ತಗೊಂಡ್ರು.
ಏ ಕಂಪ್ಲೇಂಟ್
ಸಿಗರೇಟ್ ಕುಡಿತೈತೆ, ಬಿಡಿ ಎಲ್ಲಡಿಕೆ ಆಗ್ತೈತೆ ಅಂತ ಕೇಳು. ಅವ್ರು ಹೇಳೋದು ಏನೋ ಅರ್ಥ ಆಗ್ತಿಲ್ಲ ಅಂತ ಹುಡುಗ. ಮೋನಿ.
ನಮ್ಮ ಮನೆ ತಿರ್ಗ ಬಂದು ಬಂದು ನಿನ್ನ ಹತ್ರನೇ ಫೋನ್ ನೋಡ್ತಾನೆ.
ಸುಮ್ ಸುಮ್ಮನೆ ನಗ್ತಾನೆ. ಕೇಳಿಸ್ತೈತೆ, ಕೇಳಿಸ್ತೈತೆ.
ಪೊಲೀಸರ್ ಸಿಸ್ಟರು.
ಹೌದಾ?
ನಿನ್ ಮೇಲೆ ಪೂಜಕ್ಕ ಮೇಲೆ ಮತ್ತೆ ಕಂಪ್ಲೇಂಟ್ ಮಾಡ್ರಿ.
ಅಮ್ಮ, ನನ್ನ ಮೇಲೆ ಕಂಪ್ಲೇಂಟ್ ಕೊಡ್ತಿದ್ಯಾ ಯಾಕೆ?
ನಾನೇ.
ಏಯ್, ಪೊಲೀಸರು ಫೋನ್ ಮಾಡ್ಬಿಟ್ಟು ಏನು ತಮಾಷೆ ಮಾಡ್ತಾ ಇದೀಯ ನೀನ್? ನನಗೆ ಬರ್ತಾರೆ ಇರು.
ಡಾಕ್ಟರ್ ಫೋನ್ ಮಾಡಲ್ಲ. ಡಾಕ್ಟರ್ ನಂಬರ್ ಹೇಳು.
ಪೊಲೀಸರು ಬರ್ತಾರಂತೆ ಅಲ್ಲಿ. ಅಯ್ಯೋ ಹರ್ಷಿ, ನಡಿ ಬಚ್ಚಿಕೊಳ್ಳೋಣ.
ಪೊಲೀಸರು ಫೋನ್ ಮಾಡ್ಕೊಟ್ರು ನೀವು.
ಯಾರನ ಹೋಗಿ ಮಲ್ಕೊ ಹೋಗು ಬೆಳಗ್ಗೆ.
ಅಕ್ಕ ಬೈಲೆ.
ರಜೆ ಐತೆ ಹೋಗು.
ಡಾಕ್ಟರ್ ನಂಬರ್ ಹೇಳು.
ಡಾಕ್ಟರ್ ನಂಬರ್ ಹಾಕೊಡು.
ಯಾರ ಮೇಲೆ ಹೇಳ್ಬೇಕು ಅದನ್ನ ಕಂಪ್ಲೇಂಟ್.
ಯಾರ ಮೇಲೆ ಹೇಳ್ಬೇಕು ಅವ್ರು ಕಂಪ್ಲೇಂಟ್ ಎತ್ತಿ, ಕೈ ಎತ್ತಿ ಅಲ್ಲ, ಕಂಪ್ಲೇಂಟ್ ಎತ್ತಿ.
ಕೈನೇ ಎತ್ತಕ್ಕಲ್ಲ, ನನ್ನ ಕಂಪ್ಲೇಂಟ್ ಆಗ್ತೀನಿ.
ಯಾರಿಗೆ?
ಡಾಕ್ಟರ್.
ಡಾಕ್ಟರ್ಗೆ. ಸುಮ್ಮನೆ ಇರುತ್ತೆ ಇಲ್ಲ ಇರು.
ಮಾಡ್ಕೊಂಡು ಪೊಲೀಸ ಮಾಡ್ರತ್ತ.
ಪೇಷಂಟ್ ಚೆಕ್ ಮಾಡ್ತಾ ಇರ್ತಾರೆ, ಆಪ್ರೇಷನ್ ಮಾಡ್ತಾ ಇರ್ತಾರೆ.
ಇರ್ತದಲ್ಲ ಒಂದು ಅಜ್ಜಿ.
ಗೊತ್ತಾ ನಂಬರ್ ಹೇಳು.
ಯಾರ್ದು?
ಅಮ್ಮ ಮಾಡಿದ್ರು.
ಮಾಡಿ ಡಾಕ್ಟರ್.
ಅವ್ನು ಭಯ ಬಿದ್ದೊಳಗವನೆ.
ಮನುಷ್ಯನ ಮನುಷ್ಯ ಮಾತ್ರ ಗಂಡಮ್ಮನ, ತಾತನ, ಅಜ್ಜಿನ.
ಬಾಯ್.
ಪೂಜಾ.
ಬಾಯ್ ಮಾಡ ಅತ್ತೆ, ಬಾಯ್ ಮಾಡ. ಅಯ್ಯ ಅಯ್ಯ ಅಯ್ಯ, ಬಾಯ್ ಮಾಡು. ಬಾಯ್ ಬಾಯ್.
ಎಲ್ಲ ಫೋನು.
ಮಾಡ್ಕೊತೀನಿ ಇಲ್ಲಿ.
ಗಾಡಿ ಐತಾ ಇಲ್ಲ ಒಂದು ಪಾಪ ನೋಡ್ಕೋ.
ಮಗ.
ಹ್ಮ್, ಬಾಯಮ್ಮ.
ಮಾಮ ಫೋನ್ ಕೊನಿಸ್ನಾ?
ಫ್ರೆಂಡ್ಸ್, ನಾವೀಗ ರಾತ್ರಿ 10:30ಯಲ್ಲಿ ಬಿಡ್ತಾ ಇದ್ದೀವಿ. ಯಾಕಂದರೆ ಟ್ರಾಫಿಕ್ ಇರಲ್ವಲ್ಲ, ಅದಕ್ಕೆ ಬೇಗ ಹೋಗ್ಬೋದು ಅಂತ ರಾತ್ರಿ 10:30ಗೆ ಬಿಟ್ವಿ. 11:30 ಅಷ್ಟರಲ್ಲಿ ನಾವು ಮನೆಗೆ ಹೋದ್ವಿ ಫ್ರೆಂಡ್ಸ್. ಹಾಗೆ ನಾನು ನೋಡಿ ಕಾರಲ್ಲಿ ಮಲ್ಕೊಂಡು ಹೋಗ್ತಾಯಿದ್ದೀನಿ ಪೂಜೆ ಮೇಲೆ, ಯಾಕಂದರೆ ಫುಲ್ ಟಯರ್ಡ್ ಆಗಿಬಿಟ್ಟಿದೆ ಬೆಳಗ್ಗೆಯಿಂದ. ಅದಕ್ಕೆ ಮತ್ತು 1 ಅವರ್ ಜರ್ನಿ ಅಲ್ವಾ, ಅದಕ್ಕೆ ಹಿಂದೆ ಈ ಥರ ಮಲ್ಕೊಂಡು ಹೋಗ್ತಾಯಿದ್ದೀನಿ. ಫ್ರೆಂಡ್ಸ್, ನನ್ನ ತಮ್ಮನ ಮನೆಯ ಗೃಹ ಪ್ರವೇಶ ಸಿಂಪಲ್ ಆಗಾದರೂ ಚೆನ್ನಾಗಾಯಿತು. ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ಬ್ಲಾಗ್ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸ್ದಾಗಿ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching. Bye friends.